ಫೇಸ್ಬುಕ್ ಲೈವ್ ಅಲ್ಲಿ ಹೋಗ್ತಾ ಇದೆಯಪ್ಪ.
ಸರ್ ನೋಡಿ ನೋಡಿ, ಇಲ್ಲಿ ರೌಡಿಗಳು ಬಂದು ನಮ್ಮ ಮನೆ ಬಾಗಿಲಲ್ಲಿ ಹೊಡಿತಾ ಇದ್ದಾರೆ. ನೋಡಿ, ಬಾಗಿಲಲ್ಲಿ ಹೊಡೆದಾಕಿದ್ದಾರೆ ನೋಡಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ನಮ್ಮ ರೌಡಿಗಳು ನೋಡಿ, ಇಲ್ಲಿ ರೌಡಿಗಳು ಬಂದು ನಮ್ಮ ಮನೆ ಇದನ್ನೆಲ್ಲ ಹೊಡೆದಾಕಿದ್ದಾರೆ ನೋಡಿ, ಹೊಡಿತಾ ಇದ್ದಾರೆ. ಫೇಸ್ಬುಕ್ ಲೈವ್ ನೋಡಿ, ನೋಡಿ ಇಲ್ಲಿ ನೋಡಿ, ನಮ್ಮ ನಾವು ನಮ್ಮ ಹೆಂಡತಿ ಇಬ್ಬರೇ ಇರೋದು ಇಲ್ಲಿ, ಮಕ್ಕಳಿದ್ದೀವಿ ನೋಡಿ, ನಮ್ಮನ್ನ ಹೊಡಿತಾ ಇದ್ದಾರೆ. ರೌಡಿಗಳು ಎಷ್ಟೊಂದು ಜನ ಬಂದು ನಮ್ಮ ಮನೆ ಬಾಗಿಲು ಹೊಡಿತಾ ಇದ್ದಾರೆ. ದಯವಿಟ್ಟು ನಮಗೆ ಈ ಸಹಾಯ ಮಾಡಿ.
ತಳ್ಳಿ ತಳ್ಳು, ಅದನ್ನ ತಳ್ಳು, ಆ ಕಡೆ ತಳ್ಳು, ತಳ್ಳು.
ನೋಡಿ ನಮ್ಮ ಮನೇನ ನನ್ನ ಮೇಲೆ ಅಟ್ಯಾಕ್ ಮಾಡಕ್ ಬಂದಿದ್ದಾರೆ ಇವರು ರೌಡಿಗಳು, ಹದಿನೈದು ಜನ. ಹ್ಮ್ ಹ್ಮ್ ಏ
ತಳ್ಳು ತಳ್ಳು ಆ ಕಡೆಗೆ.
ನೋಡಿ ನಮ್ಮನ್ನ ನೋಡಿ, ರೌಡಿಗಳು ಬಂದು ಅಟ್ಯಾಕ್ ಮಾಡಕ್ ಬಂದಿದ್ದಾರೆ. ಅಲ್ಲಿ ನೋಡಿ ನೋಡಿ ನೋಡಿ, ಚಪ್ಪಲಿ ನೋಡಿ, ಚಪ್ಪಲಿ ಹೊಡಿತಾ ಇದ್ದಾರೆ ನೋಡಿ, ಚಪ್ಪಲಿ ಹೊಡಿತಾ ಇದ್ದಾರೆ.
ದಯವಿಟ್ಟು ಎಲ್ಲರೂ ಫೇಸ್ಬುಕ್
ಕಾರ್ತಿಕ್, ಕಿರಣ್, ಆಮೇಲೆ ಇವರು ಇವರೆಲ್ಲ ನೋಡಿ. ದಯವಿಟ್ಟು ನಮ್ಗೆ ರಕ್ಷಣೆ ಕೊಡಿ. ಪೊಲೀಸ್ನವರೆಲ್ಲ ಅವ್ರ ಕಡೆ ಇದ್ದಾರೆ, ಪೊಲೀಸ್ನವರೆಲ್ಲ ಅವ್ರ ನೋಡಿ. ನನ್ನ ಮಗಳನ್ನ ಚಪ್ಪಲಿ ಹೊಡಿತಾರೆ ನೋಡಿ, ನನ್ನ ಮಗಳನ್ನ ಚಪ್ಪಲಿ ಹೊಡಿದಿದ್ದಾರೆ ನೋಡಿ.
ಏ, ಈ ಕಡೆ ಬಾ, ಈ ಕಡೆ ಬಾ, ಆ ಕಡೆ ಹೋಗು, ಆ ಕಡೆ ಹೋಗು. ಅವ್ನು ಹಾಕ್ತಾವ್ನು, ಆ ಕಡೆ
ಇಲ್ಲಿ ನೋಡಿ ಏನಾಗ್ತಿದೆ ನೋಡಿ.
ತಳ್ಳು, ಆ ಕಡೆ ತಳ್ಳು.
ಏಯ್
ಬೇಡ, ಇರು ಇರು, ಬೇಡ, ಇರ್ಲಿ ಸುಮ್ಮನೆ.
ನಮ್ಮ ಅಪ್ಪ ಬಂದವನ.
ಅವ್ರು ಬಾ, ಅವ್ರು ನೋಡ್ಕೋತಾರ, ಅವರು ನೋಡ್ಕೋತಾರೆ, ಇರು. ಅವ್ರು ಹೋದ್ರು ಹೋದ್ರು, ಇರು. ಇಂದಾ. ಬ್ಯಾಟು ಬ್ಯಾಟ್ ಎತ್ಕೊ, ಕೊಡು ಫೋನು, ಕೊಡು ಬ್ಯಾಟ. ಇರ, ಇಂದಾ. ಇಲ್ಲ, ಅಲ್ಲೇ ಇಲ್ಲೇ ಇರ್ರಿ, ಇಲ್ಲೇ ಇರ್ರಿ. ಏನಾಯ್ತು ಏನಾಯ್ತು? ಫೋ ಒನ್ ಒನ್ ಟು ಫೋನ್ ಮಾಡಿದ್ರೆ ನಾನು ಮಾಡಿದ್ದೀನಿ, ಇರು, ಬರ್ತಾರೆ ಇನ್ನೇನು ಪೊಲೀಸ್ ಅವರು. ಮಾಡಿದ್ದೀನಿ ಇರು. ಹಾ, ತಳ್ಳು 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 ತಳ್ಳು. ಅವ್ರಿಗೆ ಕೋಲ್ ಕೋಲ್ ಕೊಡ ಅವ್ರಿಗೆ. ಎತ್ಕೊಂಬಂದ್ರೆ ಇಲ್ಲ ಏನಾದ್ರು ಅವರು. ಇರ ಇರೋಣ.
ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಈಗ ಈಗ ಈ ಈ ಕೂಡಲೇ ನಾವು ಮೀಡಿಯಾದವ್ರಿಗೆ ಹೋಗ್ಬೇಕು. ಈ ಕೂಡಲೇ ನಾವು ಮೀಡಿಯಾಗೆ ಹೋಗ್ಬೇಕು.
ಹ್ಮ್
ಜಸ ಅಲ್ಲೇ ರೀ.
ನೋಡಿ ಬಡ ತಿರ್ಗ ಹೊಡಿದ್ ಬರ್ತಾ ಮಾಡ.
ಮಾಡ್ಲಿ ಬಿಡು.
ನೋಡಿ, ತಿರ್ಗಾ ಬಂದಿದ್ದಾರೆ ನೋಡಿ, ತಿರ್ಗಾ ಬಂದಿದ್ದಾರೆ, ತಿರ್ಗು ಬಂದಿದ್ದಾರೆ ನೋಡಿ. ನೋಡಿ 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 ಹೆಂಗ್ ಹೇಳ್ತಾ ಇದ್ದಾರೆ ನೋಡಿ. ನೋಡಿ ಅಲ್ಲಿ ನೋಡಿ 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 ನೋಡಿ.
ಏಯ್, ಹುಷಾರು ಹುಷಾರು. ಹುಷಾರಾಗಿ ಹುಷಾರಾಗಿ ಹ್ಯಾಂಡಲ್ ಮಾಡು.
ನೋಡಿ ಹೆಂಗ್ ಮಾಡ್ತೀರ ನೋಡಿ ನೋಡಿ ನೋಡಿ. ನಮ್ಮ ಮನೆ ದೇವ್ರ ಫೋಟೋಗಳೆಲ್ಲ ಹೊಡಿತಾ ಇದ್ದಾರೆ ನೋಡಿ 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 ಹೆಂಗ್ ಮಾಡ್ತಾ ಇದ್ದಾರೆ ನೋಡಿ.
ಆಯ್ತಾಯ್ತು. ಆಯ್ತು ಹೋಗ, ಆಯ್ತು ಹೋಗ. ಅಮ್ಮ, ಚಾನಲ್ ಫೋನ್ ಮಾಡು. ಇಲ್ಲಿಗೆ ಮೀಡಿಯಾದವ್ರು ಬರ್ಬೇಕು.
ಹ್ಮ್ ಇಲ್ಲ ಇಲ್ಲ ಅದಿಲ್ಲ.
ಇಲ್ಲಿ ಮೀಡಿಯಾದವ್ರು ಬರ್ಬೇಕು ಈಗ ಕೂಡಲೇ.
ಹಾ ನೋಡಿ ನಮ್ಮ ಮೇಲೆ ನೋಡಿ ಅಟ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ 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 ಅಲ್ಲಿ ನೋಡಿ ನೋಡಿ ಕ್ಯಾಮ್ರಾ ಎಲ್ಲ ಹೊಡೆದಾಕಿದ್ರು ನೋಡಿ, ಕ್ಯಾಮ್ರಾ ಎಲ್ಲ ಹೊಡೆದಾಕಿದ್ರು ನೋಡಿ.
ಏ ಹುಷಾರು ಹುಷಾರು. ಇರು, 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 ಇರು. ಆ ಥರ ಎಲ್ಲ ಅದನ್ನೆಲ್ಲ ರೆಕಾರ್ಡ್ ಮಾಡು.
ನೋಡಿ ಕ್ಯಾಮ್ರಾ ಫೋನು ಕಿವಿರು ಎಲ್ಲ ಎಲ್ಲ ಹೊಡೆದಾಕ್ತಾರೆ ನೋಡಿ. ನನ್ನ ನನ್ನ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ, ನಮ್ಮ ಮನೆ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ರೂಢಿಗಳು. ದಯವಿಟ್ಟು ಚಾನಲ್ ಅವರು ನಮ್ಗೆ ಸಹಾಯ ಮಾಡಬೇಕು.
ಹಾ, ಲೆಟರ್.
ಸುಮ್ಮನೆ ಕೂತ್ಕೊಳ್ಳಮ್ಮ, ಏನಾಗಲ್ಲ ಇರಮ್ಮ, ಏನು ಭಯ ಬಿಡ್ಬೇಡ ಸ್ವಾಮಿ, ಭಯ ಬಿಡ್ಬೇಡ, ಏನಾಗಲ್ಲ, ಯಾರು ಏನ್ ಮಾಡೋದು, ಸುಮ್ಮನೆ ಇರಮ್ಮ. ರೌಡಿಗಳು ಬಂದಿದ್ದಾರೆ ಅಷ್ಟೇ.
Mother Teresa first class ಬನ್ನಿ ಸರ್. ಮದರ್ ತೆರೇಸಾ ಫಸ್ಟ್ ಕ್ಲಾಸ್ಗೆ ಮರಿಯಂಪಾಳ್ಯ ಬನ್ನಿ ಸರ್. ಡೆಡ್ ಎಂಡ್ ಬನ್ನಿ ಸರ್. ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್. ಬಂದಿದ್ದಾರಂತೆ ಪೊಲೀಸವರು.
ಹಾಂ ಹ್ಞೂ
ಬಂದಿದ್ದೀನಮ್ಮ ಅಂತ ಹೇಳಿದ್ರು. ಅಮ್ಮ, ಅದ
ಹ್ಞೂ ಫೇಸ್ಬುಕ್ ಲೈವ್ ಮಾಡ್ತಾ ಇದ್ದೇನೆ.
ಆಫ್ ಮಾಡು, ಆಫ್ ಮಾಡು. ನಿನ್ ಫೋನ್ ಸೇಫ್ ಆಗಿರ್ಬೇಕು. ಲೈವಲ್ಲಿ ರೆಕಾರ್ಡ್ ಆಗಿದೆ ತಾನೇ?
ಹ್ಞೂ ಸರಿ.